ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಮೊನ್ನೆ ಬೆಳಗಾಮಲ್ಲಿ ಎಸ್ ಪಿ ಅವರಿಗೆ ಸಿದ್ದರಾಮಯ್ಯನವರು ಗದರಿಸಿದ್ದು, ಅವ್ರ ಮೇಲೆ ಕೈ ಮಾಡೋಕ್ಕೆ ಹೋಗಿದ್ದು, ಅದ್ರ ಬಗ್ಗೆ ಕೆಲವರು ಭಾಳ ಚರ್ಚೆ ಮಾಡ್ತಾಯಿದ್ದಾರೆ. ಮತ್ತು ಅದನ್ನು ಸಮರ್ಥನೆ ಮಾಡ್ಕೊತಿದ್ದಾರೆ ಕೆಲವರು. ನಾನು ಸಮರ್ಥನೆ ಮಾಡ್ಕೊಳ್ಳೋರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಆ ಪಕ್ಷ ಈ ಪಕ್ಷ ಅಂತ ಬೇಡ. ಇವತ್ತು ಅವ್ರು ಮಾಡಿದ್ರಂತ ಇವ್ರು ಮಾಡೋದು, ಇವ್ರು ಮಾಡಿದ್ರಂತ ಅವ್ರು ಮಾಡ್ಕೊತ ಹೋದರೆ ಇನ್ನೇನು ಇವ್ರು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದಾರೆ? ಇನ್ನೇನು ಇವ್ರು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದಾರೆ ಹೇಳಿ ನೋಡೋಣ. ಮಾತೆತ್ತಿರ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ, ಆಯ್ತಪ್ಪ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ, ಅದು ಹೇಳ್ಕೊಂಬಂದ್ಬಿಟ್ರೆ ಮುಗ್ದೋಯ್ತು. ಅದಕ್ಕೆ ಗೌರವ ಕೊಡೋದು ಬೇಡವಾ? ಆ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡೋದು ಬೇಡವಾ? ಹಂಗಾದ್ರೆ ಇವ್ರು ಇಷ್ಟ ಬಂದಂಗೆ ನಡ್ಕೊಳ್ಳೋದ? ನೋಡಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜಕಾರಣಿಗಳು ಸಂವಿಧಾನದ ವಿರುದ್ಧ ನಡ್ಕೊತಾ ಇದ್ದಾರೆ. ಈ ಸಂವಿಧಾನದ ಈ ಏನು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಪುಸ್ತಕ ಇದೆಯಲ್ಲ, ಇದು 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 ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಇದು ಸತ್ಯ. ನಮ್ಮ ರಾಜ್ಯದ ರಾಜಕಾರಣಿಗಳು ಸಂವಿಧಾನದ ವಿರುದ್ಧ ನಡ್ಕೊತಾ ಇದ್ದಾರೆ. ಸಂವಿಧಾನ ಲೆಕ್ಕಕ್ಕೆ ಇಲ್ಲ ಅವ್ರಿಗೆ, ಆ ರೀತಿ ನಡ್ಕೊತಾ ಇದ್ದಾರೆ. ಇದಕ್ಕೆ ಗೌರವ ಇಲ್ಲ, ಇದಕ್ಕೆ ಮಾನ್ಯತೆ ಇಲ್ಲ. ಮತ್ತು ಅಧಿಕಾರನೇ ಒಂದು ಅಹಂಕಾರ, ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಒಂದು ಅಧಿಕಾರದ ಅಹಂಕಾರ, ದರ್ಪ, ಈ ರೀತಿ ನಡ್ಕೊತಾ ಇದ್ದಾರೆ. ಅಧಿಕಾರ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ರೀತಿಲೇ ಇವತ್ತು ನಮ್ಮ ರಾಜ್ಯದಲ್ಲಿ ನಡ್ಕೊತಾ ಇದ್ದಾರೆ. ಇವತ್ತು ಎಷ್ಟೋ ರಾಜಕಾರಣಿಗಳು ಸಂವಿಧಾನಕ್ಕೆ ಬೆಲೆನೇ ಕೊಡ್ತಾ ಇಲ್ಲ, ಸಂವಿಧಾನಕ್ಕೆ ಗೌರವನೇ ಕೊಡ್ತಾ ಇಲ್ಲ, ಆ ರೀತಿ ನಡ್ಕೊತಾ ಇದ್ದಾರೆ. ಇದು ಸತ್ಯ, ಇದು ಸತ್ಯ, ಇದು ಬರೇ ತೋರ್ಸ್ಕೊಳಕ್ಕಲ್ಲ ಹೇಳ್ತಾರದು. ಇದರಲ್ಲಿ ಬರೆದಿರ್ತಕ್ಕಂಥ ವಿಚಾರಗಳು ಓದ್ಬಿಟ್ರೆ ನಿಜವಾಗ್ಲೂ ಯಾವ ಓದ್ಕೊಂಡಿಲ್ಲ, ಸುಮ್ಮನೆ ಫೋಟೋಗಳು ಹಾಕೊಂಡ್ಬಿಟ್ಟು ಅವ್ರ ಹೆಸರು ದುಡ್ಡು ಮಾಡ್ತಾಯಿದ್ದಾರೆ ಹೊರತು ಈ ತತ್ವಗಳನ್ನು, ಈ ಸಿದ್ಧಾಂತಗಳನ್ನು ಓದ್ಕೊಂಡು ಯಾರು ಇಲ್ಲಿ ಹೋರಾಟ ಮಾಡ್ತಾಯಿಲ್ಲ. ಎಲ್ಲ ಡೋಂಗಿ ಹೋರಾಟಗಳೇ. ಇವತ್ತು ಕೆಲವರು ಹೇಳ್ತಾ ಇದ್ದಾರೆ, ಸಮರ್ಥನೆ ಮಾಡ್ಕೊಂತ ಇದ್ದಾರೆ, ಅವರು ಬೈದಿರಲಿಲ್ವಾ, ಇವರು ಬೈದಿರಲಿಲ್ವಾ. ಇಲ್ಲಿ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣದಲ್ಲಿ ಏನು ಮಾಡ್ತಾ ಇದ್ದಾರೆ, ಬಿ ಜೆ ಪಿಯವರ ಕಾರ್ಯಕರ್ತರನ್ನ ಕೆಲವ್ರನ್ನ ಏನು ಮಾಡ್ತಾರೆ, ಇವರು ವಾಟ್ಸಪ್ಪು ಫೇಸ್ಬುಕ್ ಯೂನಿವರ್ಸಿಟಿಯವರು, ವಾಟ್ಸಪ್ಪು ಫೇಸ್ಬುಕ್ ಯೂನಿವರ್ಸಿಟಿಯವರು. ಆಯ್ತಪ್ಪ, ಅವ್ರು ದಡ್ಡರು, ಅವ್ರಿಗೆ ಏನೂ ಗೊತ್ತಿಲ್ಲಪ್ಪ, ಅವ್ರು ಬರೀ ವಾಟ್ಸಪ್ಪಲ್ಲೇ ಯೂನಿವರ್ಸಿಟಿಲೇ ಇರ್ತಾರೆ. ನೀವೆಲ್ಲಿರ್ತದಿರಿ? ನೀವು ಅದೇ ಯೂನಿವರ್ಸಿಟಿಲೇ ತಾನೇ ಇರ್ತಾ ಇರೋದು. ಏನು ನೀವೇನು ಲಂಡನ್ನಲ್ಲಿ ಅಮೆರಿಕದಲ್ಲಿ ಓದಿ ಬಂದಿದ್ದೀರಾ? ನೀವು ಅದರಲ್ಲೇ ತಾನೇ ಓದ್ತಾ ಇರೋದು. ನೀವು ಕೂಡ ವಾಟ್ಸಪ್ಪು ಫೇಸ್ಬುಕ್ಕಲ್ಲೇ ಓದ್ತಾ ಇರೋದು, ಅವ್ರ ಥರನೂ ನೀವೇ ಓದ್ತಾ ಇರೋದು. ಆಯಿತು, ಬಿ ಜೆ ಪಿಯವ್ರು ದಡ್ಡರು, ಏನೂ ಗೊತ್ತಿಲ್ಲ, ಅವು ಅವಿವೇಕಿಗಳು, ಏನೇನೂ ಗೊತ್ತಿಲ್ಲ ಅವಕ್ಕೆ. ನೀವು ಭಾಳ ಬುದ್ಧಿವಂತರಲ್ವಾ? ಇವತ್ತು ಸಿದ್ದರಾಮಯ್ಯನವರು ಕ್ಲಾಸ್ ತಗೊಂಡಂಗೆ ಹೈಕಮಾಂಡ್ ಅಲ್ಲಿ ಕಮಾಂಡರ್ಗೆ ಕ್ಲಾಸ್ ತಗೊಂಡ್ಬಿಟ್ಟಿದ್ರೆ ಮೋದಿಯವರು ಹಿಂಗೆ ಆಗ್ತಾ ಇರಲಿಲ್ಲ. ಅಂದರೆ ಇಲ್ಲಿ ಅವ್ರು ಸಗಣಿ ತಿಂದ್ರಂತ ಇವರು ತಿನ್ನಕ್ಕೆ ಹೋಗೋದು, ಇವರು ಸಗಣಿ ತಿಂದ್ರಂತ ಅವರು ತಿನ್ನಕ್ಕೆ ಹೋಗೋದು.
ಅಲ್ಲ ರೀ, ಅಶೋಕರ್ ಯಾರು? ವಿರೋಧ ಪಕ್ಷದ ನಾಯಕರು. ಸಿ ಟಿ ರವಿ ಯಾರು? ಮಾಜಿ ಶಾಸಕರು. ಪ್ರತಾಪ್ ಸಿಂಹ ಯಾರು? ಅವರು ಕೂಡ ಮಾಜಿ ಸಂಸದರು. ಮುಖ್ಯಮಂತ್ರಿಗಳು ಯಾರು? ಸಿದ್ದರಾಮಯ್ಯನವರು. ಇವ್ರಿಗೂ ಅವ್ರಿಗೂ ಒಂದೇನಾ? ನನಗೂ ಅವ್ರಿಗೂ ಒಂದೇನಾ? ಹಂಗಾದ್ರೆ ನಿಮಗೂ ಅವ್ರಿಗೂ ಒಂದೇನಾ? ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಒಂದು ಏನು ಭದ್ರತೆ ಅವ್ರ ಕೈಯಲ್ಲಿದೆ. ಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೋಬೇಕು, ಒಂದೊಂದು ಅವ್ರು ಪ್ರತಿಯೊಂದನ್ನು ಕೂಡ ಎಲ್ಲ ಅಬ್ಸರ್ವ್ ಮಾಡ್ತಾರೆ, ಯಾವ ಥರ ನಡ್ಕೊಂತಾರೆ ನಮ್ಮ ಮುಖ್ಯಮಂತ್ರಿಗಳು. ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿಗಳು, ರಾಜ್ಯನ ಆಳ್ತಾ ಇರುವ ರಾಜ್ಯ ಅವರು. ಮುಖ್ಯಮಂತ್ರಿಗಳು ಯಾರ ಮುಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ಗೊತ್ತಿಲ್ವಾ? ಹಂಗಾರೆ ನೀವು ಹಂಗೆ ಕರೆದು ಬಿಡ್ತಾರೆ, ನಾಳೆ ಹೋಗಿ ಎಸ್ ಪಿಗೆ ಹಂಗೆ ಕರೆದು ಬಿಡ್ತಾರೆ ಸ್ಟೇಷನಲ್ಲಿ, ಹೈ ಬರ ಇಲ್ಲಿ ಅಂತ ಕರೆದು ಬಿಡ್ತೀರಾ ಕೇಸ್ ಹಾಕಲಿಲ್ಲ ಅಂದರೆ? ಹಂಗಾರೆ ನಾವು ಎಲ್ಲ ಹಂಗೆ ಕರಿಬೇಕಾ ಹೋಗಿ, ಹೈ ಮುಚ್ಕೊಂಡು ಕೇಸ್ ತಗೊಳ್ಳೋ ಅಂತಂದ್ರೆ ಸುಮ್ಮನೆ ಬಿಡ್ತಾರಾ? ಕಾರ್ ಪುಡಿ ಹಾಕಿ ತುರುಕಿ ಬಿಡ್ತಾರೆ, ಗೊತ್ತಾಯ್ತಾ? ಈಗ ಅವ್ರು ಕೈ ಎತ್ತಿದ್ರಪ್ಪ, ಆರಾಮಾಗೈತಿ ಹಿಂಗೆ ಕೈ ಎತ್ತಿದ್ರು ಹೊಡಿಯಕ್ಕಂತ, ನಾವು ಕೈ ಎತ್ತಿದ್ರೆ ಸುಮ್ಮನೆ ಬಿಡ್ತಾರಾ? ಅಲ್ಲ ತೆಗೆದು ಮಕ್ ಮಕ್ ಹೊಡಿತಾರೆ, ಸುಮ್ಮನೆ ಬಿಡ್ತಾರ? ಕಾರ್ ಪುಡಿ ಹಾಕಿ ತುರುಕಿ ಬಿಡ್ತಾರೆ, ಆ ಕರ್ತವ್ಯಕ್ಕೆ ಅಡ್ಡೆಪಡಿಸಿದೆ ಅಂತ ಒಳ್ಳೆ ನಾಲ್ಕು ಕೇಸ್ ಹಾಕಿ ಒಳಗೆ ತಳ್ತಾರೆ. ಈಗ ಆಯ್ತಪ್ಪ, ಎಸ್ ಪಿ ಅವ್ರಿಗೆ ಕ್ಲಾಸ್ ತಗೊಂಡಿದ್ರು ಅಂತ ಹೇಳ್ತಿರಲ್ಲ ನೀವು, ಕ್ಲಾಸ್ ತಗೊಳ್ಳೋದಲ್ಲ, ವೇದಿಕೆ ಮೇಲೆ ಕ್ಲಾಸ್ ತಗೊಳ್ಳೋದು. ಇವರು ವಿರೋಧ ಪಕ್ಷದ ನಾಯಕರಾದಾಗೆ ಎಷ್ಟು ಹೋರಾಟ ಮಾಡಿದ್ದಾರೆ ನೀವು ನೋಡಿಲ್ವ? ನೀವು ಯಾರು ನೋಡಿಲ್ವ ಹಂಗಾರೆ? ನಿಮ್ಮ ಕಣ್ಣೆಲ್ಲ ಮಂಜು, ಕಣ್ಬಿಟ್ಟು ನೋಡಿ, ಹಿಂದಗಡೆ ವಿಡಿಯೋಗಳು ನೋಡಿ ಎಷ್ಟೆಷ್ಟು ಹೋರಾಟ ಮಾಡಿದ್ದಾರೆ. ಇದೇ ಬಿ ಜೆ ಪಿ ಅವರು ಹಾಲ್ ರೇಟ್ ಜಾಸ್ತಿ ಮಾಡೋಕೆ ಹೋದಾಗೆ ಇವರು ಹೆಂಗೆ ಇರ್ಕೊಂಡು ಕೂತ್ಕೊಂಡಿದ್ರು, ಇವರು ಕರೆಂಟ್ ಬಿಲ್ ಜಾಸ್ತಿ ಮಾಡೋಕೆ ಹೋದಾಗೆ ಇವರು ಹೆಂಗೆ ಇರ್ಕೊಂಡು ಕೂತ್ಕೊಂಡಿದ್ರು, ಬಸ್ ಚಾರ್ಜ್ ಜಾಸ್ತಿ ಮಾಡೋಕೆ ಹೋದಾಗ ಇದೇ ವಿರೋಧ ಪಕ್ಷದ ನಾಯಕರು ಏನು ಹಂಗೆ ಇರ್ಕೊಂಡು ಕೂತ್ಕೊಂಡಿದ್ರು? ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾದಾಗ ಇವರು ಮಾತ್ರ ಹೋರಾಟ ಮಾಡಬೇಕು, ಬಿ ಜೆ ಪಿ ಅವ್ರು ಹೋರಾಟ ಮಾಡಬಾರ್ದಾ? ಹಂಗಾರೆ ಹೋರಾಟದ ಹೋರಾಟಕ್ಕೆ ಬೆಲೆನೇ ಇಲ್ವ ಹಂಗಾದ್ರೆ? ಹೋರಾಟಗಳನ್ನು ಹತ್ತಿಕ್ಬೇಕು ಹಂಗಾದ್ರೆ ನಿಮ್ಮ ಪ್ರಕಾರ? ಅದು ಹೋರಾಟ ಮಾಡುವ ಹಕ್ಕು ಎಲ್ಲರಿಗಿದೆ ರೀ, ಎಲ್ಲರೂ ಮಾಡಬೇಕು ಹೋರಾಟನ, ಎಲ್ಲರೂ ಮಾಡಬೇಕು. ಇವತ್ತು ಏನು ಅಲ್ಲಿ ಕೇಂದ್ರದಲ್ಲಿ ಗ್ಯಾಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಕರ್ನಾಟಕಕ್ಕೆ ಮಾತ್ರ ಮಾಡಿದಾರಾ? ಇಡೀ ದೇಶಕ್ಕೆ ಮಾಡಿದ್ದಾರೆ. ಅದರಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿದರೆ ಇಪ್ಪತ್ತೈದು ರೂಪಾಯಿ ಸರ್ಕಾರಕ್ಕೆ ಬರುತ್ತೆ, ರಾಜ್ಯ ಸರ್ಕಾರಕ್ಕೆ ಬರುತ್ತೆ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ. ಆಹಾ, ನೀವೆಲ್ಲ ಅವರೆಲ್ಲ ಬಿಡಿ ದಡ್ಡರು, ಬಿ ಜೆ ಪಿ ಅವ್ರು ದಡ್ರಪ್ಪ, ಅವ್ರು ವಾಟ್ಸಪ್ ಯೂನಿವರ್ಸಿಟಿಲಿ ಓದಿರೋರು, ನೀವು ಅಮೇರಿಕ ಲಂಡನಲ್ಲಿ ಓದಿರೋ, ನಿಮಗೆ ಬುದ್ಧಿ ಇಲ್ವ ಹಂಗಾದ್ರೆ? ನಿಮಗೆ ಬುದ್ಧಿ ಇಲ್ವೇನ್ರಿ? ಯೋಚನೆ ಮಾಡಿರಿ. ಅವ್ರು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಇಪ್ಪತ್ತೈದು ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಇಪ್ಪತ್ತೈದು ರೂಪಾಯಿ ಅವ್ರಿಗೆ ಹೋಗುತ್ತೆ. ಅವ್ರು ಏನೇ ಜಾಸ್ತಿ ಮಾಡಿದ್ರು ಇಲ್ಲಿಗೆ ಬಂದೇ ಬರುತ್ತೆ ರಾಜ್ಯ ಸರ್ಕಾರಕ್ಕೆ. ಏನು ಭಾರಿ ದೊಡ್ಡವರು ಇದು ಓದಿರೋ ಥರ ಮಾತಾಡ್ತಾ ಇದ್ರಲ್ಲ, ಅರ್ಥ ಮಾಡ್ಕೊಳ್ಳಿ. ಇವತ್ತಾಯಿತು ಕ್ಲಾಸ್ ತಗೊಂಡ್ರ ಅಂತ ಹೇಳಿದ್ರಲ್ಲ, ಒಂದು ಕೇಸ್ ರೀ, ಒಂದು ಕೇಸ್ಗೆ ಈ ಥರ ಎಸ್ ಪಿಗೆ ಯಾರಿಗಾರ ಕ್ಲಾಸ್ ತಗೊಂಡವ್ರ ನೋಡಿದಿರ ನೀವು? ಯಾಕಯ್ಯ ನೀನು ಆ ಕೇಸ್ ಮುಚ್ಚಾಕಿದೆ, ಯಾಕಯ್ಯ ನೀನು ಆ ಕೇಸ್ ಈ ಥರ ಮಾಡಿದೆ, ಯಾಕಯ್ಯ ಸಾಕ್ಷಿಗಳನ್ನು ಮುಚ್ಚಾಕಿದೆ ಅಂತಂದೇಳಿ ಸೌಜನ್ಯ ಕೇಸ್ ಮುಚ್ಚಾಕಿದ್ರಲ್ಲಪ್ಪ, ಆ ಎಸ್ ಪಿಗೆ ಕ್ಲಾಸ್ ತಗೊಳ್ಳಿ ನೋಡೋಣ, ಈ ಥರ ಆಗುತ್ತಾ?
ಸಾಧ್ಯನೇ ಇಲ್ಲ. ಬರೇ ಇದು ಒಂದು ದುರಹಂಕಾರದ ಪರಮ ಅವಧಿ ಅಂತಾರೆ ಇದಕ್ಕೆಲ್ಲ. ಎಲ್ಲರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಓದಿರೋರು, ಬುದ್ಧಿವಂತರು, ತಿಳ್ಕೊಂಡಿದ್ದೀರಾ. ಅರ್ಧಂಬರ್ಧ ಅಜ್ಞಾನಿಗಳ ಥರ ಆಡಬೇಡಿ, ಅಜ್ಞಾನಿಗಳಿಗೂ ಥರ ಇದು ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರೂ ಬುದ್ಧಿವಂತರೇ, ಓದಿದ್ರು ಕೂಡ ಓದದೇ ಇಲ್ದಿದ್ರು ಕೂಡ ಬಹಳ ಬುದ್ಧಿವಂತರು. ಯಾಕಂದರೆ ಎಲ್ಲರೂ ಕೂಡ ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಯೂನಿವರ್ಸಿಟಿಲೇ ಜಾಸ್ತಿ ಓದಿರೋದು, ಓದ್ತಾ ಇರೋದು. ಅದ್ರ ಬದಲು ಈ ಥರ ಪುಸ್ತಕಗಳನ್ನು ಓದಿದರೆ, ಈ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ ಎಲ್ಲ ಬಿಟ್ಬಿಟ್ಟು ಇದರಲ್ಲಿ ಏನೇನು ಬರೆದಿದ್ದಾರೆ, ಯಾವ್ಯಾವ ರೀತಿ ನಡ್ಕೊತ ಇದ್ದಾರೆ ನಮ್ಮ ರಾಜಕಾರಣಿಗಳು, ಇದ್ರ ಬಗ್ಗೆ ಇಷ್ಟು, ಇದ್ರ ವಿರುದ್ಧ ಎಷ್ಟು ರಾಜಕಾರಣಿಗಳು ಕಾಣ್ತಾರೆ, ಎಷ್ಟು ನಮ್ಮನ್ನು ತುಳಿತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ಎಲ್ಲರನ್ನ ಅವನು ಅವನ್ನ ಆರೋಪ ಮಾಡೋದಕ್ಕಿಂತ ಮುಂಚೆ ನಾನೇನು ತಿಳ್ಕೊಂಡಿದ್ದೀನ, ನಾನೇನು ಓದಿದ್ದೀನ, ನಾನೆಷ್ಟು ಓದಿದ್ದೀನಿ. ಅವರಂತೂ ದಡ್ಡರು, ನೀವು ಹೇಳ್ದಂಗೆ ಅವ್ರ ಪಾಪ ಬರೀ ವಾಟ್ಸಪ್ಪಲ್ಲೇ ಯೂನಿವರ್ಸಿಟಿ ಓದವ್ರೆ, ಫೇಸ್ಬುಕ್ ಯೂನಿವರ್ಸಿಟಿಲಿ ಓದವ್ರೆ, ನೀವು ಲಂಡನ್ನಲ್ಲಿ ಓದಿದ್ದೀರಾ, ಅಮೇರಿಕದಲ್ಲಿ ಓದ್ಕೊಂಬಂದಿದ್ದೀರಾ. ನೀವು ಯೋಚನೆ ಮಾಡಿ, ಯ ಮುಖ್ಯಮಂತ್ರಿಗಳಿಗೂ ವಿರೋಧ ಪಕ್ಷದವ್ರಿಗೂ ಒಂದೇನಾ? ಮುಖ್ಯಮಂತ್ರಿಗಳು ಸಾಮಾನ್ಯ ಶಾಸಕನಿಗೂ ಒಂದೇನಾ? ಮುಖ್ಯಮಂತ್ರಿಗೂ ನನಗೂ ಒಂದೇನಾ? ಮುಖ್ಯಮಂತ್ರಿಗಳೇ ಬೇರೆ, ಇವರು ಶಾಸಕರುಗಳೇ ಬೇರೆ. ಅವ್ರು ಹೆಂಗಿರಬೇಕು, ಯಾವ ಆಡಳಿತದಲ್ಲಿರೋರು. ನಾಳೆ ಅವ್ರ ಥರ ನೋಡಿ ಎಲ್ಲರೂ ಕಲ್ತ್ಕೊಂತಾರೆ. ನೀವು ಹಂಗೆ ಬೈದು ಬಿಡ್ತೀರಾ ಹೋಗಿ ಎಸ್ ಪಿಗೆ ಆ ಥರ ಬೈದು ಬಿಡ್ತೀರಾ? ಇವ್ರದ್ದು ಐದು ವರ್ಷ ರೀ, ಐದು ವರ್ಷ ಇವ್ರದ್ದು. ಅವರು ಮೂವತ್ತು ಮೂವತ್ತೈದು ವರ್ಷ ಸೇವೆ ಸಲ್ಲಿಸ್ತಾರೆ. ಇವ್ರ ಮನೆ ಹಾಳಾಗಕ್ಕೆ ಅವರು I S officer, I P S officer ಓದ್ಕೊಂಬಂದವ್ರಾ? ಇವ್ರು ರಾಜಕಾರಣಿಗಳು ಮನೆ ಹಾಳಾಗಕ್ಕೆ ಆತ ಅದಕ್ಕೆ ಅದಕ್ಕೆ ಅಷ್ಟೊಂದು ಓದ್ಕೊಂಬರ್ಬೇಕಾ? ಇವ್ರು ಬೈಸ್ಕೊಳ್ಳಂಗೆ ಬೈಸ್ಕೊಳ್ಳೋಕ್ಕೆ, ಇವ್ರು ಐದು ವರ್ಷ ಹೇಳ್ದಂಗೆ ಕೇಳ್ಕೊಳ್ಳೋಕ್ಕೆ ಅಷ್ಟೊಂದು ಅವರು ಕೊಟ್ಟ ಸಲಿಗೆ ಏನು ಮಾಡೋಕ್ಕಾಗಲ್ಲ. ಇವರು ಮಾಡಿರ್ತಕ್ಕಂಥ ಗುಲಾಮಗಿರಿಗಳು, ರಾಜಕಾರಣಿಗಳು ಹೈಕಮಾಂಡ್ನವ್ರಿಗೆ ಹೆಂಗೆ ಗುಲಾಮಗಿರಿ ಆಗಿದ್ದಾರೋ, ಈ ನಮ್ಮ ಸರ್ಕಾರಿ ಅಧಿಕಾರಿಗಳು ಎಲ್ಲರೆಲ್ಲ ಕೆಲವರು ರಾಜಕಾರಣಿಗಳು ಗುಲಾಮರಾಗಿದ್ದಾರೆ, ಗುಲಾಮಗಿರಿಗೆ ಅಡ್ಜಸ್ಟ್ಮೆಂಟ್ ಆಗಿಬಿಟ್ಟಿದ್ದಾರೆ. ಅವ್ರು ಬೈದಂಗೆ ಬೈಸ್ಕೊಳ್ಳೋದು, ಅವ್ರು ಊಸ್ಕೊಂಡು ಊಸ್ಕೊಳ್ಳೋದು, ಈ ಥರ ಗುಲಾಮಗಿರಿ ಆಗಿದ್ದಾರೆ. ಇದನ್ನು ಬಿಡಿ, ಇದನ್ನು ಬಿಟ್ಟರೆ, ಗುಲಾಮಗಿರಿತನ ಬಿಟ್ಟರೆ ಎಲ್ಲರೂ ಅಷ್ಟೇ. ಯಾಪ ನೀವು ಯಾರಿಗಾರು ಅಭಿಮಾನಿ ಆಗಿ ಗುಲಾಮಗಿರಿತನ ಮಾಡಕ್ಕೆ ಹೋಗಬೇಡಿ. ಎಲ್ಲರೂ ಒಂದೇ. ಭಾರತ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಂದೇ ಸಂವಿಧಾನ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ದಯವಿಟ್ಟು ತಪ್ಪುಗಳನ್ನು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗಬೇಡಿ. ಅವರು ಅಶೋಕ್ ಅವರು ಹೋರಾಟದ ಸಮಯದಲ್ಲಿ ಅರೆಸ್ಟ್ ಮಾಡೋಕ್ಕೆ ಹೋದಾಗ ಮುಟ್ ನೋಡು ಮುಟ್ ನೋಡು, ಅದು ಹೋರಾಟ. ಅವರು ವಿರೋಧ ಪಕ್ಷದ ನಾಯಕರಿಗೆ ಒಂದು ರೀತಿ ಅವ್ರಿಗೂ ಒಂದು ಪವರ್ ಇರುತ್ತೆ, ಅವ್ರು ಮಾತಾಡಿದ್ದಾರೆ. ಅದೇ ಪಕ್ಷ ನಾನು ಮಾತಾಡಿದ್ರು ಮತ್ತೆ ಒಳಗೆ ಹಾಕಿರೋರು. ಈ ಥರ ಇದೆ ನಮ್ಮ ಕರ್ನಾಟಕದಲ್ಲಿ. ಅದರಿಂದ ದಯವಿಟ್ಟು ಯಾವುದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ, ಓದ್ಕೊಳ್ಳಿ, ಸ್ವಲ್ಪ ಮೊಬೈಲ್ನ ದೂರ ಇಡಿ. ಅಟ್ಲೀಸ್ಟ್ ಒಂದು ಏನು ತಿಂಗಳಿಗೆ ಒಂದು ಮುನ್ನೂರು ರೂಪಾಯಿ ಚಾರ್ಜಿಂಗ್ ಮಾಡಿಸ್ತೀರಿ, ಅದರಲ್ಲಿ ಒಂದು ಐವತ್ತೈದು ರೂಪಾಯಿ ಎತ್ತಿಟ್ಟು ಒಂದು ಪುಸ್ತಕ ತಗೊಳ್ಳಿ. ಅಂಬೇಡ್ಕರ್ ಬೇರೆ ಯಾವ ತಗೊಳಕ್ಕೆ ಹೋಗಬೇಡಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಪುಸ್ತಕನ ತಗೊಂಡು ಓದ್ಕೊಳ್ಳಿ, ಭಾಳ ಅದ್ಭುತವಾಗಿದ್ದಾವೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.